Hey guys, welcome back to my channel. So ನಾನು ಇವತ್ತಿನ ನನ್ನ ವ್ಲಾಗಲ್ಲಿ ಒಂದು ಸ್ವಲ್ಪ ರೀಕ್ಯಾಪನ್ನು ತೋರಿಸಿ ನೆಕ್ಸ್ಟ್ ಮುಂದೆ ಬರ್ತಾಯಿದ್ದೀನಿ. ಏನಪ್ಪ ಅಂದರೆ, ನಾನು ಅಣಬೆಯನ್ನು ಯಾವ ರೀತಿಯನ್ನು ಯಾವ ರೀತಿಯಾಗಿ ಹಾಕಿದ್ದೆ ಅನ್ನುವಂಥ ಒಂದು ಸಣ್ಣ ಪ್ರೊಸೆಸನ್ನು ತೋರಿಸ್ತಾ ಇದ್ದೀನಿ. ನೋಡಿರ್ಬೋದು ಎಲ್ಲರೂ ಕೂಡ. ಬೆಳೆ ಹುಲ್ಲನ್ನು ಏನು ಆಕಳು ತಿನ್ನತ್ತಲ್ವ ಬೆಳೆ ಹುಲ್ಲು, ಅದನ್ನು ಒಂದು ಸ್ವಲ್ಪ ಬೇಯಿಸ್ಕೊಂಡು, ಯಾಕೆಂದರೆ ಅದರಲ್ಲಿರುವಂಥ ವೈರಸ್ಗಳು ಕ್ರಿಮಿಗಳೆಲ್ಲ ಹೋಗಬೇಕು. ನಾವೇನು ಅಣಬೆ ಸೀಡ್ಸನ್ನು ಹಾಕ್ತೀವಿ ಅದು ಚೆನ್ನಾಗಿ ಬರಬೇಕು, ಕ್ರಿಮಿಕೀಟ ಎಲ್ಲ ತಿನ್ನಬಾರ್ದು ಅನ್ನುವಂಥ ಕಾರಣಕ್ಕೆ. ಸೊ ಅದಾದ ನಂತರ ಸೀಡ್ಸಲ್ಲಿ ಕವರ್ ಕೂಡ ಬಂದಿರುತ್ತೆ. ಅದಕ್ಕೆ ಒಂದು ಲೇಯರ್ ಬೇಳೆ ಹುಲ್ಲು, ಹಾಗೆಯೇ ಒಂದು ಲೇಯರ್ ಅಣಬೆಯ ಸೀಡ್ಸ್, ಮಶ್ರೂಮಿನ ಸೀಡ್ಸನ್ನು ಏನು ಕೊಟ್ಟಿರ್ತಾರೆ ಅದನ್ನು ನೀಟಾಗಿ ಹಾಕಿ ಲೇಯರ್ ಲೇಯರಾಗಿ ಹಾಕಿ ಟೈಟಾಗಿ ಕಟ್ಟಿ ಅದನ್ನು ಮೇಲೆ ಒಂದು ರೂಮಲ್ಲಿ ಅದನ್ನು ಕೂಡ ಒಂದು ತೂಗಿಬಿಟ್ಟಿದ್ದೆ. ಸೊ ಇದಿಷ್ಟು ಹಿಂದಿನ ವ್ಲಾಗಲ್ಲಿ ನೋಡಿರ್ಬೋದು ನೀವು. ನನಗೆ ಇದೊಂದು ಕ್ರೇಜ್ ಆಗಿತ್ತು. ನಾನು ಟ್ರೈನಿಂಗಿಗೆ ಕೂಡ ಹೋಗಿದ್ದೆ. ನ್ಯಾಚುರಲ್ ಆಗಿ ಯಾವ ರೀತಿ ಬೆಳಿಬೋದು, ನಮ್ಮ ಹತ್ರ ಆಗುತ್ತೋ ಇಲ್ವೋ ಅನ್ನುವಂಥದ್ದು ಒಂದು ಕ್ರೇಜ್ ಇತ್ತು ನನಗೆ. ಸೊ ಅದನ್ನು ನಾನು ಮಾಡಿದೆ. ನನಗೆ ಕೂಡ ಇದು ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ ಸಿಕ್ತು ಅಂತ ಹೇಳ್ಬೋದು. ಆದರೆ ಯಾಕೋ ಇದನ್ನ ಕಂಟಿನ್ಯೂ ಮಾಡೋದಕ್ಕೇ ಮನಸ್ಸಾಗಲಿಲ್ಲ ನನಗೆ. ಆ ಮಶ್ರೂಮು ಏನೋ ಅದರ ಸ್ಮೆಲ್ ಅಷ್ಟೊಂದು ಇಷ್ಟ ಆಗೋದಿಲ್ಲ, ನಮ್ಮನೇಲಿ ಕೂಡ ಯಾರೂ ತಿನ್ನೋದಿಲ್ಲ. ಸೊ ನನಗದನ್ನ ಕೀಳಬೇಕಿದ್ರೆ ಇರ್ಬೋದು ಅಥವಾ ಮಶ್ರೂಮಿನ ಸೀಡ್ಸನ್ನು ಹಾಕಬೇಕಿದ್ರೆ ಇರ್ಬೋದು, ತುಂಬ ಒಂಥರ ತ್ರಾಸು ಆಗ್ತಾಯಿತ್ತು ಅಂತಲೇ ಹೇಳ್ಬೋದು. ಸೊ ನನಗೆ ಇದನ್ನ ಕಂಟಿನ್ಯೂ ಮಾಡಬೇಕು ಅಂತಲೇ ಅನ್ನಿಸ್ಲಿಲ್ಲ. ಆದರೆ ನನಗೆ ನಾನು ಇದನ್ನ ಬೆಳೆದಿರೋದಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟಂತೂ ನನಗೆ ಸಿಕ್ಕಿದೆ ಅಂತ ಹೇಳ್ಬೋದು. ಮನಸ್ಸಿಗೆ ತುಂಬ ಖುಷಿ ಸಿಕ್ಕಿದೆ, ಅದು ಮೇನ್. ಯಾಕೆಂದರೆ ಅದು ಆ ಕವರಲ್ಲಿ ಚೆನ್ನಾಗಿ ಮಶ್ರೂಮ್ ಹೊರಗೆ ಬಂದಿರೋದಾಗಿರಬಹುದು, ಅದೆಲ್ಲ ನನಗೇನೋ ತುಂಬಾ ಖುಷಿ ಸಿಕ್ಕಿದೆ. ಆದರೆ ಅದು ಯಾಕಪ್ಪ ನನಗೆ ಇದು ಇಷ್ಟ ಆಗಿಲ್ಲ ಅನ್ನೋದು ರೀಸನ್ ಅಂದರೆ, ಅದರ ಸ್ಮೆಲ್ ನನಗೆ ತುಂಬಾ ಒಂಥರ ತ್ರಾಸಾಗೋಕ್ಕೆ ಸ್ಟಾರ್ಟ್ ಆಯಿತು ಡೇ ಬೈ ಡೇ. ಸೊ ನನಗೆ ಯಾಕೋ ಇದು ಮುಂದುವರಿಸ್ಬೇಕು ಅಂತಲೇ ಅನ್ನಿಸ್ಲಿಲ್ಲ. ನಮ್ಮನೇಲಿ ಎಲ್ಲರೂ ಕೂಡ ಸಪೋರ್ಟಿವ್ ಆಗಿ ನಿಂತಿದ್ದರು, ನೀನು ಬೇಕಾದರೆ ಇದನ್ನ ಮುಂದುವರಿಸ್ಬೋದು ಅಂತೆಲ್ಲ. ಬಟ್ ನನಗೆ ಅದು ಇಷ್ಟನೇ ಆಗಿಲ್ಲ, ಯಾಕೋ ಒಂಥರ ಅದರ ಸ್ಮೆಲ್ ಕೂಡ ಹಿಡಿಸೇ ಇಲ್ಲ ಅಂತ ಹೇಳ್ಬೋದು. ಸೊ ಹಾಗಾಗಿ ಇದು ಒಂದು ಎಫರ್ಟನ್ನು ನಾನು ಮಾಡಿದ್ದೀನಿ. ನನಗೆ ತುಂಬಾ ಖುಷಿ ಆಯಿತು ನೋಡಿ ಎಷ್ಟು ಚೆನ್ನಾಗಿ ಅದು ಕವರಲ್ಲಿ ಹೊರಗಡೆ ಬಂದಿತ್ತು ಅಂತ. ತುಂಬಾ ಫ್ರೆಶ್ ಆಗಿರುವಂಥ ಸ್ಮೆಲ್ ಇತ್ತು ಇದರಲ್ಲಿ. ಯಾರಿಗೆಲ್ಲ ಮಶ್ರೂಮ್ ಇಷ್ಟ ಆಗುತ್ತೋ ಅವರಿಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಪ್ಯೂವರಾಗಿ ನಾವೇನು ನ್ಯಾಚುರಲ್ ಆಗಿ ಬರುತ್ತೆ ಅಲ್ವಾ, ಕಾಡಲ್ಲಿ ಬೆಟ್ಟದಲ್ಲಿ ತೋಟದಲ್ಲಿ ಸಿಗೋ ಥರ ಮಶ್ರೂಮೇ ಇಲ್ಲೂ ಕೂಡ ಬಂದಿರೋದು. ಸೇಮ್ ಅದೇ ಸ್ಮೆಲ್ ಕೂಡ ಇತ್ತು. ತಿಂದವರು ಕೂಡ ಹೇಳಿದ್ರು ತುಂಬ ಚೆನ್ನಾಗಿ ಆಗುತ್ತೆ, ಏನು ಹೀಗೆ ಡಿಫ್ರೆನ್ಸ್ ಏನು ಗೊತ್ತಾಗೋದಿಲ್ಲ ಅಂತೆಲ್ಲ ಹೇಳಿದ್ರು. ಕಾಂಪ್ಲಿಮೆಂಟ್ಸ್ ಕೂಡ ಬಂದಿತ್ತು. ನನಗೆ ಯಾಕೋ ತುಂಬಾ ಅದು ಹಿಂಸೆ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನನ್ನ ಹೆಲ್ತ್ಗೆ ಕೂಡ ಅದು ಹಿಡಿಸಿಲ್ಲ ಅಂತಲೇ ಹೇಳ್ಬೋದು.
ಆದರೆ ನನಗಂತೂ ತುಂಬ ಖುಷಿ ಆಯಿತು, ಅದು ಕವರಲ್ಲಿ ಚೆನ್ನಾಗಿ ಬಂದಿತ್ತು. ಏನಪ್ಪ ವಿಚಿತ್ರ ಅಂದರೆ ಅದು ದಿನ ದಿನಕ್ಕೂ ಬೆಳೆಯೋದಕ್ಕಿಂತ ತಾಸಿಗೇ ಅದು ದೊಡ್ಡ ಆಗ್ತಾಯಿತ್ತು. ಸೊ ಅದೊಂದು ಆಶ್ಚರ್ಯ ಅಂತಲೇ ಹೇಳ್ಬೋದು. ಅದು ಆ್ಯಕ್ಚುಲಿ ರೂಮಲ್ಲಿರುವಂಥ ವೆದರ್ ಆಗಿರ್ಬೋದು, ಅದಕ್ಕೆ ಹಿತವಾಗಿ ಹಾಕುವ ನೀರಾಗಿರ್ಬೋದು, ಎಲ್ಲ ಕೂಡ ಅಣಬೆಗೆ ಸೆಟ್ಟಾಗಿತ್ತು. ಸೊ ಹಾಗಾಗಿ ಅದು ತಾಸಿಗೇ ದೊಡ್ಡ ಆಗ್ತಾಯಿತ್ತು. ನಾವು ಎಷ್ಟು ಬೇಗ ಇವಾಗ ಬಂದರೆ ಇನ್ನೊಂದು ಎರಡು ಮೂರು ತಾಸಿಗೆಲ್ಲ ಅದನ್ನ ಕೊಯ್ದು ಸೇಲ್ ಮಾಡ್ಬಿಡ್ಬೋದು. ಆ ಥರದಲ್ಲಿ ಅದು ಬೇಗ ಬೇಗ ಬೆ ದೊಡ್ಡ ದೊಡ್ಡದಾಗ್ತಾಯಿತ್ತು. ಇದು ಚೆನ್ನಾಗಿ ಒಂದು ರೇಂಜ್ಗೆ ಅರಳಿತ್ತು. ಸೊ ಇನ್ನೊಂದು ಸ್ವಲ್ಪ ಅದು ಅರಳಿದರೆ ಕಿತ್ತು ಕೀಳೋಣ ಅಂತ ನಾವು ಯೋಚನೆ ಮಾಡಿದ್ವಿ. ನಾವು ಇದು ಫಸ್ಟ್ ಟೈಮ್ ಬೆಳೆದಿರೋದ್ರಿಂದ ಎಷ್ಟು ದೊಡ್ಡ ಆಗಬೇಕು ಇದು ಅನ್ನುವಂಥ ಐಡಿಯಾ ನಮಗೆ ಇರಲಿಲ್ಲ. ಆದರೆ ಸ್ವಲ್ಪ ಗೊತ್ತಿತ್ತು, ನಾವು ಮಶ್ರೂಮ್ ಎಲ್ಲ ನ್ಯಾಚುರಲಾಗಿ ಬಂದಿರೋದು ನೋಡಿರೋದ್ರಿಂದ ಇನ್ನೂ ಒಂದು ದಿನ ಬಿಟ್ಟರೆ ಅದು ಚೆನ್ನಾಗಿ ಅರಳತ್ತೆ ಅಂತ ಅನ್ನಿಸ್ತು. ಏನಂದರೆ ಇವತ್ತು ಎಂಟು ಗಂಟೆಗೆ ಇದು ಇಷ್ಟು ದೊಡ್ಡ ಆದರೆ ನಾಳೆ ಎಂಟು ಗಂಟೆ ಬೇಡ, ಅಷ್ಟರೊಳಗೇ ತುಂಬ ದೊಡ್ಡಾಗಿಬಿಟ್ಟಿರ್ತಿತ್ತು. ನಂಗೆ ಅದು ತುಂಬಾ ಆಶ್ಚರ್ಯ ಅಂತ ಅನ್ನಿಸ್ತು. ಮತ್ತು ಮೈಥಿಲಿಗಂತೂ ಇದನ್ನು ನೋಡೋದಕ್ಕೆ ಎಷ್ಟು ಖುಷಿ ಇತ್ತು ಅಂದರೆ, ನಾನು ದಿನದಲ್ಲಿ ಒಂದು ನಾಲ್ಕೈದು ಬಾರಿ ಹೋಗಿ ನೋಡಿ ಬರ್ತಾಯಿದ್ದೆ. ಅವಳು ಪ್ರತಿ ಸಲ ನನಗೆ ನೆನಪಿಸ್ತಾ ಇದ್ಲು, ಅಮ್ಮ ಮಶ್ರೂಮನ್ನು ನೋಡ್ಕೊಂಡು ಬರೋಣ, ಅಮ್ಮ ಅಣಬೆಯನ್ನು ನೋಡ್ಕೊಂಡು ಬರೋಣ ಅಂತ ಹೇಳಿ ಅವಳೇ ಕೂಡ ಬ್ಯಾಟ್ರಿಯನ್ನು ತಗೊಂಡು ಹೋಗ್ತಾಯಿದ್ಲು. ಟಾರ್ಚನ್ನು, ಬ್ಯಾಟ್ರಿ ಅಂದರೆ ಟಾರ್ಚು, ಟಾರ್ಚನ್ನು ತಗೊಂಡು ಹೋಗ್ತಾಯಿದ್ಲು. ಸೊ ನನಗೊಂದು ಅದು ಒಂಥರ ಆಶ್ಚರ್ಯ ಅಂತ ಅನ್ನಿಸ್ತು. ನಾವು ಮಾಡೋ ಕೆಲಸ ನಮಗಿಂತ ನಮ್ಮ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಅಂತ ಅನ್ನಿಸ್ತು. ಪಾಪ ನೋಡಿಕೊಂಡು ಖುಷಿ ಪಡ್ತಾಯಿದ್ಲು, ನೋಡಿ ಎಷ್ಟು ಚೆನ್ನಾಗಾಗಿದೆ ಅಮ್ಮ, ಎಷ್ಟು ಚೆನ್ನಾಗಿ ಅರಳಿದೆ ನೋಡು ಅಂತ ಹೇಳ್ತಾಯಿದ್ಲು. ಅದರಲ್ಲಿ ತುಂಬ ಪ್ರೋಟೀನ್ ಜಾಸ್ತಿ ಇರುತ್ತೆ ಅಂತ ಹೇಳಿಬಿಟ್ಟು ಅದ್ರದ್ದು ನಾನೇನಾದರೂ ನಿನಗೆ ಪಲಾವ್ ಮಾಡಿಕೊಡ್ಲಾ ಅಥವಾ ಬಿರಿಯಾನಿ ಮಾಡಿಕೊಡ್ಲಾ ಅಂತ ಕೇಳಿದ್ರೆ, ಇಲ್ಲ ಅಮ್ಮ ನನಗೆ ಬೇಡ, ನನಗೆ ಸೇರಲ್ಲ ಅಂತ ಹೇಳ್ತಾಯಿದ್ಲು. It's okay, ನಾನು ಅವಳಿಗೆ ಏನು ಫೋರ್ಸ್ ಮಾಡಿಲ್ಲ, ಯಾಕೆಂದರೆ ನಮಗೇನೆ ಅದು ಅಷ್ಟೊಂದು ಇಷ್ಟ ಆಗೋದಿಲ್ಲ. ನಮ್ಮ ಮನೆಯಲ್ಲಿ ಯಾರು ಕೂಡ ಮಶ್ರೂಮನ್ನು ತಿನ್ನೋದಿಲ್ಲ. ಸೊ ಹಾಗಾಗಿ ನಾನು ಅವಳಿಗೆ ಫೋರ್ಸ್ ಮಾಡಿ ತಿನ್ಸೋದಕ್ಕೆಲ್ಲ ಹೋಗಿಲ್ಲ, ಬೇಡ ಅಂತ ಹೇಳಿದ ತಕ್ಷಣ ಬಿಟ್ಟುಬಿಟ್ಟೆ. ಮಾಡೋದು ಕೂಡ ನನಗೆ ಹಿಂಸೆ ಆಗಿತ್ತು, ಅದು ಬೇರೆ ಪ್ರಶ್ನೆ ಬಿಡಿ. ಸೊ ಇವಾಗ ಇದು ಚೆನ್ನಾಗಿ ಬೆಳೆದಿತ್ತು. ಇದನ್ನ ಕಿತ್ತು ಯಾರಿಗಾದರೂ ಬೇಕಾದರೆ ಕೊಡೋಣ ಅಂತ ನಾನು ಕೂಡ ವಾಟ್ಸಪ್ಪಲ್ಲೆಲ್ಲ ಸ್ಟೇಟಸನ್ನು ಹಾಕಿದ್ದೆ. ಏನು ಫಸ್ಟ್ ಟೈಮ್ ಕಿತ್ತಾಗ ಒಂದು ಇನ್ನೂರು ಗ್ರಾಮ್ ಅಷ್ಟೇ ಬಂದಿರೋದು, ಅದಕ್ಕೂ ಜಾಸ್ತಿ ಬರಲಿಲ್ಲ. ನಾನು ಹಾಕಿರೋ ರೇಂಜ್ಗೆ ಅಷ್ಟೇ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸಾಧ್ಯ ಅಲ್ವಾ, ಇನ್ನೂ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಆಗಲಿಲ್ಲ. ಆದರೆ ತುಂಬ ಚೆನ್ನಾಗಿ ಬಿಟ್ಟಿತ್ತು ನೋಡಿ, ಒಂದೊಂದು ಮಶ್ರೂಮಿನ ಗಾತ್ರ ಎಷ್ಟು ದೊಡ್ಡದಾಗಿತ್ತು ಅಂತ ಹೇಳಿ. ಆ್ಯಕ್ಚುಲಿ ಇದರಲ್ಲಿ ನಾವು ತಿಳ್ಕೊಳ್ಳೋದು ತುಂಬ ಇದೆ. ನಾವು ಎಲ್ಲವನ್ನು ಕಿತ್ತಾಕ್ತಾ ಇತ್ತು, ಆದರೆ ಅದರಲ್ಲಿ ಪೂರ ಅರಳದೇ ಇರುವಂಥ ಮಶ್ರೂಮನ್ನೆಲ್ಲ ಹಾಗೆ ಬಿಡಬೇಕಾಗಿತ್ತು. ಅದೆಲ್ಲ ನನಗೆ ಗೊತ್ತೇ ಇರಲಿಲ್ಲ. ಆದರೂ ಕೂಡ ಎಲ್ಲ ಕೀಳ್ತಾ ಇದ್ದೆ.
ಚೆನ್ನಾಗಿತ್ತು, ಒಂದು ಎಕ್ಸ್ಪೀರಿಯೆನ್ಸು ಚೆನ್ನಾಗಿ ಬಂತು ಅಂತ ಹೇಳ್ಬೋದು. ನನಗೆ ಈ ಥರ ಹೊಸ ಹೊಸ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂದರೆ ಖುಷಿ ಆಗುತ್ತೆ. ಯಾವುದಾದ್ರೂ ನನಗಿಷ್ಟ ಆಗಿ ಮನಸ್ಸಿಗೆ ಬಂದರೆ ಕಂಟಿನ್ಯೂ ಮಾಡೋಣ ಅಂತ ಅನಿಸಿತ್ತು. ಆದರೆ ನನಗೆ ಯಾಕೋ ಇದು ಇಷ್ಟ ಅಂದರೆ ಇಷ್ಟನೇ ಆಗಿಲ್ಲ. ನನಗೆ ಅದರ ಸ್ಮೆಲ್ಲೇ ಇಷ್ಟ ಅಷ್ಟೊಂದು ಇಷ್ಟ ಆಗಲಿಲ್ಲ. ಏನು ಸೊ ಅದು ಬೇಡ ಅಂತ ಬಿಟ್ಬಿಟ್ಟೆ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನಮ್ಮ ಮನೇಲಿ ಎಲ್ರಿಗೂ ಕೂಡ ಆಶ್ಚರ್ಯ ಆಗ್ತಾಯಿತ್ತು. ನಾವು ಈ ಥರ ಈ ಥರ ಕೂಡ ಮಾಡ್ಬೋದಲ್ಲ ಅಂತ ಹೇಳಿ ನಮ್ಮನೆಗೆ ಕೆಲಸಕ್ಕೆ ಬರೋರಾಗಿರ್ಬೋದು, ನಮ್ಮಮ್ಮ ಕೂಡ ಅವತ್ತು ಬಂದಿದ್ದರು, ಅವರು ನೋಡಿ ತುಂಬಾ ಆಶ್ಚರ್ಯಪಟ್ಟರು. ನಮ್ಮ ಅತ್ತೆ ಆಗಿರ್ಬೋದು ಎಲ್ಲರೂ ಆಶ್ಚರ್ಯ ಪಡ್ತಾಯಿದ್ರು, ಎಷ್ಟು ಚೆನ್ನಾಗಿ ಬಂದಿದೆ, ದೊಡ್ಡದಾಗಿ ಬಂದಿದೆ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಏನಪ್ಪ ಅಂದರೆ ಒಂದು ಕವರಲ್ಲಿ ಮುಗಿತಾ ಇದ್ದಾಗೇ ಮತ್ತೊಂದು ಕವರಲ್ಲಿ, ಈ ಥರ ಎರಡು ಮೂರು ಕವರಲ್ಲಿ ನೆಕ್ಸ್ಟು ಒಟ್ಟಿಗೇ ಬಂದು ಬಂತು. ಅದು ಕೂಡ ನನಗೆ ಸ್ವಲ್ಪ ಅಡ್ವಾಂಟೇಜ್ ಆಯಿತು ಅಂತ ಹೇಳ್ಬೋದು. ಮತ್ತು ತುಂಬಾ ಗಟ್ಟಿಯಾಗಿ ಇತ್ತು, ನಾವು ಕೀಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು ಅಷ್ಟೊಂದು. ನನಗಂತೂ ತುಂಬಾ ಖುಷಿಯಾಯಿತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದಾಗ ಇಷ್ಟೊಂದು ಚೆನ್ನಾಗಿ ಬಂದಿರಲಿಲ್ಲ. ಒಂದು ಮಶ್ರೂಮ್ ಏನೋ ಅಷ್ಟೇ ಬಂದಿರೋದು, ಅದು ಸೀಡ್ಸ್ದು ಅಷ್ಟೊಂದು ಕ್ವಾಲಿಟಿ ಇರಲಿಲ್ಲ ಅಂತ ಅನಿಸ್ತು. ಆದರೆ ಈ ಸಲ ಮಾತ್ರ ಸೀಡ್ಸನ್ನು ತಂದ ತಕ್ಷಣವೇ ನಾನು ಹಾಕಿದೆ. ನನಗೆ ಯಾವ ರೀತಿಯಾಗಿ ಟ್ರೈನ್ ಮಾಡಿದ್ರೋ ಅದೇ ರೀತಿಯಾಗಿ ಮಾಡಿದ್ದೆ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು ನೋಡಿ, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ಎಷ್ಟು ನೋಡಿದರೂ ಕೂಡ ಒಂಥರ ಸಮಾಧಾನನೇ ಇರ್ತಾ ಇರಲಿಲ್ಲ. ಅದೇನೋ ನಾವೇ ಸ್ವತಃ ಮಾಡಿರೋದು ಅಂತ ಹೇಳಿದ್ರೆ ಸ್ವಲ್ಪ ಸ್ಪೆಷಲ್ ಅಂತ ಅನಿಸುತ್ತೆ. ನಮ್ಮ ಮನೆಯವರು ಕೂಡ ಮೂಸಿ ಎಲ್ಲ ನೋಡ್ತಾಯಿದ್ರು, ಸೇಮ್ ಅಣಬೆ ಥರನೇ ಇದೆ, ಏನು ಡಿಫ್ರೆನ್ಸ್ ಅಂತ ಅನ್ನಿಸ್ತಾ ಇಲ್ಲ, ಚೆನ್ನಾಗಿ ಬಂದಿದೆ, ಗುಡ್ ಅಂತೆಲ್ಲ ಹೇಳ್ತಾಯಿದ್ರು. ಸ್ವಲ್ಪ ಅಪ್ರಿಸಿಯೇಷ್ ಅಪ್ರಿಸಿಯೇಟ್ ಮಾ ಅಪ್ರಿಷಿಯೇಟ್ ಮಾಡ್ತಾಯಿದ್ರು. ಖುಷಿ ಆಗುತ್ತೆ ಈ ಥರ ಮನೆಯಲ್ಲಿ ಕೂಡ ಸಪೋರ್ಟಿವ್ ಆಗಿ ನಿಂತರೆ, ನಾವೇನಾದರೂ ಕೆಲಸ ಮಾಡಿದಾಗ ಸಪೋರ್ಟಿವ್ ಆಗಿ ನಿಂತರೆ ನಮಗೂ ಕೂಡ ಖುಷಿಯಾಗತ್ತೆ ಅಲ್ವಾ. ಸೊ ಇಲ್ಲಿ ಅತ್ತೆ ನಮ್ಮ ಅಮ್ಮ ಎಲ್ಲ ನೋಡ್ತಾಯಿದ್ರು ನೋಡಿ, ಎಷ್ಟೊಂದು ಆಶ್ಚರ್ಯದಿಂದ ನೋಡ್ತಾಯಿದ್ರು. ಮೇ ಬಿ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಂತ ಅನಿಸುತ್ತೆ. ಅದರ ಸ್ಮೆಲ್ ನಮ್ಮಮ್ಮ ಕೂಡ ಅಷ್ಟೊಂದು ಇಷ್ಟ ಆಗಲಿಲ್ಲ, ಬೇಡ ನನಗೆ ಏನೋ ಒಂಥರ ಒಗ್ರ ಒಗ್ರ ಆಗಿದೆ ಸ್ಮೆಲ್ ಅಂತ ಹೇಳ್ತಾಯಿದ್ರು. ಸೊ ಹಾಗೆ ಒಂದು ಕ್ಯೂರಿಯಾಸಿಟಿ ಇರುತ್ತೆ ಅಲ್ವಾ, ನಾವು ಬೆಳೆದಿರೋದು ಮಾಡಿರೋದು ಅಂದರೆ ಎಷ್ಟು ಬಂತು ಏನು ಅಂತ ನೋಡೋಣ. ಅದು ಅಷ್ಟೊಂದು ವೇಟ್ ಇರೋದಿಲ್ಲ, ಸೊ ಅದರ ತೂಕ ತುಂಬ ಜಾಸ್ತಿ ಏನೂ ಬಂದಿರೋದಿಲ್ಲ. ಒಂದು ಇನ್ನೂರು ಗ್ರಾಮ್ ಅಷ್ಟೇ ಬಂದಿರೋದು ನಾನು ಮೊದಲೇ ಹೇಳ್ದಾಗೆ. ಖುಷಿ ಆಯಿತು ಓವರಾಲ್. ನಾನು ಫಸ್ಟ್ ಟೈಮ್ ಮಾಡಿರೋಂಥ ಅಟೆಂಪ್ಟು ಇಷ್ಟೊಂದು ಸಕ್ಸಸ್ಫುಲ್ ಆಯಿತು ಅಂದರೆ ನನಗೇನೋ ಒಂದು ಖುಷಿ ಅಲ್ವಾ.
ಹಾಗೆಯೇ ನಾನು ಇದನ್ನು ಒಂದು ಕವರ್ಗೆ ಹಾಕಿ ನಮ್ಮ ಮನೆಯವ್ರ ಹತ್ರ ಕೊಟ್ಟು ಕಳಿಸ್ಬಿಟ್ಟೆ. ಸ್ಟೇಟಸ್ಗೆಲ್ಲ ಹಾಕಿದ್ದೆ. ಸೊ ತುಂಬ ಜನ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರು, ಹೇಗೆ ಮಾಡಿದೀಯಾ ಏನು ಅಂತೆಲ್ಲ ಕೇಳ್ತಾಯಿದ್ರು. ಸೊ ಇನ್ನು ಕೆಲವರು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಇದ್ದರೆ ಬೇಕಿತ್ತು ಅಂತೆಲ್ಲ ಹೇಳಿದ್ರು. ಮೈಥಿಲಿ ಅಂತೂ ಮಲಗಿದ್ಲು ನಾನು ಮಶ್ರೂಮನ್ನು ಕೀಳುವಾಗ. ಸೊ ಅದನ್ನ ಕಿತ್ತು ಕಳಿಸಿ ಆದಮೇಲೆ ಅಮ್ಮ ಮಶ್ರೂಮ್ ನೋಡ್ಕೊಂಡು ಬರೋಣ ಅಂತ ಹಠ ಮಾಡ್ತಾಯಿದ್ಲು. ಪಾಪ ಹೋಗಿ ನೋಡಿದ್ರೆ ತುಂಬ ಬೇಜಾರಾಯಿತು ಅವಳಿಗೆ. ಮಶ್ರೂಮ್ ಇರಲಿಲ್ಲ ಕವರಲ್ಲಿ, ತುಂಬ ಬೇಜಾರು ಪಟ್ಕೊಂಡ್ಳು, ಅಯ್ಯೋ ಎಲ್ಲೋಯ್ತು ಎಲ್ಲೋಯ್ತು ಅಂತೆಲ್ಲ. ಸೊ ನಾನಿಲ್ಲಿ ಒಂದು ಎಡವಟ್ಟು ಏನು ಮಾಡಿದೆ ಅಂದರೆ, ನನಗೆ ಇದರ ರೇಟ್ ಎಕ್ಸಾಕ್ಟಾಗಿ ಗೊತ್ತಿರಲಿಲ್ಲ, ಕಾಲು ಕೆ ಜಿಗೆ ಎಷ್ಟು, ಒಂದು ಕೆ ಜಿಗೆ ಅಷ್ಟು ಎಷ್ಟು ಅಂತೆಲ್ಲ. ಸೊ ನಾನಿದನ್ನ ಸ್ವಲ್ಪ ಜಾಸ್ತಿ ರೇಟಲ್ಲಿ ಮಾರಿದೆ ಅಂತ ಅನ್ನಿಸ್ತು. ಸೊ ಅದನ್ನ ನಾನು ಇಟ್ಕೊಂಡಿಲ್ಲ, ಅವ್ರಿಗೆ ಅಮೌಂಟನ್ನು ವಾಪಸ್ ಕೊಟ್ಬಿಟ್ಟೆ. ಮಾರ್ಕೆಟಲ್ಲೆಲ್ಲ ಯಾವ ರೇಟ್ಗೆ ಇತ್ತೋ ಅದೇ ರೇಟ್ಗೇ ಫೈನಲಾಗಿ ಕೊಟ್ಟಿರೋದು. ಫಸ್ಟು ಅಮೌಂಟನ್ನು ತೊಗೊಂಡ್ಬಿಟ್ಟಿದ್ವಿ, ಗೊತ್ತಿರಲಿಲ್ಲ ಎಷ್ಟು ರೇಟ್ ಇತ್ತು ಅಂತ. ಮಾರನೇ ದಿನ ವಿಚಾರಿಸಿದಾಗ ನಾನು ಸ್ವಲ್ಪ ಜಾಸ್ತಿ ತಗೊಂಡೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಅವರಿಗೆ ರಿಟರ್ನ್ ಕೊಟ್ಬಿಟ್ಟೆ. ನನಗೆ ನಮ್ದು ಅಲ್ಲದೆಗಿರೋ ಯಾವುದೇ ವಸ್ತು ಕೂಡ ಆಗಿರ್ಬೋದು ಇಟ್ಕೊಳ್ಳೋದಕ್ಕೆ ಮನಸ್ಸಾಗೋದಿಲ್ಲ. ಅದು ಅಮೌಂಟ್ ಆಗಿರ್ಬೋದು, ವಸ್ತುಗಳಾಗಿರ್ಬೋದು, ಯಾವುದು ಕೂಡ ಆಗಿರ್ಬೋದು. ಬೇರೆಯವರ ಇದ್ರ ಮೇ ಆಸ್ತಿ ಮೇಲೆ, ದುಡ್ಡು ಮೇಲೆ ಆಸೆ ಪಡುವಂಥವರೇ ಅಲ್ವಾ ಅಲ್ಲ. ನನಗಂತೂ ನನಗದು ಇಷ್ಟ ಆಗೋದಿಲ್ಲ. ನಾವು ಮಾಡಿರೋದೇ ನಮಗೆ ದಕ್ಕೋದಿಲ್ಲ, ಇನ್ನು ಮೋಸ ಎಲ್ಲ ಮಾಡಿ ಎಲ್ಲ ತಗೊಂಡ್ರೆ ಅದು ನಮಗೆ ಒಂದು ಸ್ವಲ್ಪ ಕೂಡ ದಕ್ಕೋದಿಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಹಾಗಾಗಿ ನಾನಂತೂ ಅವ್ರಿಗೆ ಅಮೌಂಟನ್ನು ವಾಪಸ್ ಕೊಟ್ಬಿಟ್ಟೆ. ಸೊ ಅವರು ಈ ವಿಡಿಯೋ ನೋಡ್ತಾಯಿದ್ರೆ ಅವ್ರಿಗೆ ಈ ಮೂಲಕ ಸಾರಿ ಕೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಯಾವುದೇ ಇಂಟೆನ್ಷ್ನಲಿ ಅಲ್ಲ, ನನಗೆ ಮಾರ್ಕೆಟ್ ರೇಟ್ ಗೊತ್ತಿಲ್ಲದೆ ಇರೋದ್ರಿಂದ ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು ಅಂತ ಹೇಳ್ಬೋದು. ಅವ್ರು ಕೂಡ ಪಾಪ ಏನೂ ಹೇಳಿರಲಿಲ್ಲ, ಅವರಿಗೇನು ಅನಿಸ್ಬಾರ್ದು ಅಂತ ನಾನು ಮಾರನೇ ದಿನ ಒಬ್ರ ಹತ್ರ ವಿಚಾರ ಮಾಡಿ ಅವ್ರಿಗೆ ಅಮೌಂಟನ್ನು ವಾಪಸ್ ಕೊಟ್ಬಿಟ್ಟೆ. ಸೊ ನೋಡಿ, ಮಾರನೇ ದಿನ ಮತ್ತೊಂದು ಕವರಲ್ಲಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ ಹೇಳಿ. ಸೊ ನನಗಂತೂ ಈ ಮಶ್ರೂಮನ್ನು ಮಾಡಿ ತುಂಬಾ ಖುಷಿ ಆಯಿತು. ಈ ವಿಡಿಯೋ ನೋಡಿರೋ ನಿಮಗೂ ಕೂಡ ವಿ ಖುಷಿ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ನೋಡಿ. ಮತ್ತು ಯಾವ ರೀತಿ ಎಕ್ಸ್ಪಿರಿಮೆಂಟಲ್ಲಿ ನಿಮ್ಮ ಮುಂದೆ ಬರ್ತೀನಿ ಅಂತ ಗೊತ್ತಿಲ್ಲ. Tata, bye bye, take care.